ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ತಾಳಿಕೋಟೆ ಶ್ರೀ SS ವಿದ್ಯಾಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಸಂಗಮೇಶ್ವರ ಪ್ರೌಢಶಾಲೆಯಲ್ಲಿ ದಿನಾಂಕ 14/9/2024ರ ಶನಿವಾರ ಹಿಂದಿ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಗಳಾದ ಶ್ರೀದೇವಿ ಹೊಸಮನಿ ಮತ್ತು ಮಧು ಬಿರಾದರ ಪ್ರಾರ್ಥನೆಯನ್ನ ಸಲ್ಲಿಸಿದರು. ವೇದಿಕೆ ಮೇಲಿನ ಗಣ್ಯರು ಸರಸ್ವತಿ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಅಶೋಕ ಕಟ್ಟಿಯವರು ವಿದ್ಯಾರ್ಥಿಗಳು ಹಿಂದಿ ರಾಷ್ಟ್ರಭಾಷೆ, ಈ ಭಾಷೆಯಿಂದ ಜಗತ್ತಿನ ಮೂಲೆ ಮೂಲೆಯಲ್ಲೂ ವ್ಯವಹರಿಸಬಹುದು ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಪ್ರೌಢಶಾಲೆಯ ಎಸ್ಸಿ ಗುಡಗುಂಟಿ ಮಕ್ಕಳಿಗೆ ಹಿಂದಿ ವಿಷಯ ಸುಲಿದ ಬಾಳೆಹಣ್ಣು, SSLC ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಲು ಅನುಕೂಲವಾಗುವ ವಿಷಯ ಅಂತ ತಿಳಿಸಿದರು. ಅತಿಥಿಗಳಾದ ಮುತ್ತು ಬಿರಾದರ್ ಅವರು ಮಕ್ಕಳಿಗೆ ಹಿಂದಿ ಆಡುತ್ತಾ ನಲಿಯುತ್ತಾ ಕಲಿತಿದ್ದಾರೆ ಎಂದು ಅಭಿಮಾನದ ನುಡಿಗಳನ್ನ ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ JM Konnur, SV Jamagundi, HB Patil, MS Rayagonda, UH Ghatanur, SP Sasanur, Sharanayya Hiremath, SB Sasanur, Shrimati SC Gumashetti ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಜರಿದ್ದರು. ಕಾರ್ಯಕ್ರಮವನ್ನ ಪ್ರೌಢಶಾಲೆಯ ಹಿಂದಿ ವಿಷಯ ಶಿಕ್ಷಕರಾದ BI Hireholi ಆಯೋಜಿಸಿದ್ರು. ನಿರೂಪಣೆಯನ್ನ ಮಾಡಿ ವಂದನೆಯನ್ನ ಸಲ್ಲಿಸಿದ್ರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.